ಆದರೂ ಕೂಡ ಸುಮಾರು ದಿನ ಆಯ್ತು, ಸುಮಾರು ದಿನ ಆಯ್ತು, ಪೊಲೀಸ್ ಇಲಾಖೆ ಏನು ಕೆಲಸ ಮಾಡಿಲ್ಲ.
Rashtra Kranti News ಗೆ ಸ್ವಾಗತ. ತುಂಬ ಗ್ರಾಮದಲ್ಲಿ ದಲಿತ ಬಾಲಕನ ಹತ್ಯೆ ಖಂಡಿಸಿ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ಸಂಘಟನೆ. ಇಳಕಲ್ ತಾಲೂಕಿನ ತುಂಬ ಗ್ರಾಮದಲ್ಲಿ ನಡೆದ ದಲಿತ ಯುವಕನ ಹತ್ಯೆ ಪ್ರಕರಣ ಸ್ಥಳೀಯ ಹಾಗೂ ಸಾಮಾಜಿಕ ವಲಯದಲ್ಲಿ ಆಕ್ರೋಶ ಉಂಟು ಮಾಡಿದೆ. ಹದಿನೈದು ವರ್ಷದ ದಲಿತ ಬಾಲಕ ಪ್ರಜ್ವಲ್ ಕುಮಾರ್ ಮಹಂತೇಶ್ ಮಾದರನ್ನ ಕೊಲೆ ಮಾಡಿ ನಂತರ ಶವವನ್ನ ನೀರಿನ ಹೊಂಡದಲ್ಲಿ ಎಸೆದಿದ್ದಾರೆ ಎಂದು ಈ ಕುರಿತು ಕುಟುಂಬದವರು ಇಳಕಲ್ ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಿದ್ದು, ಪ್ರಕರಣ ದಾಖಲಿಸಿ ಆರು ದಿನ ಗತಿಸುತ್ತಾ ಬಂದರೂ ಕೂಡ ಈವರೆಗೂ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸಿ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಎಂದು ದಿನಾಂಕ ಆರು ಗುರುವಾರದಂದು ಇಳಕಲ್ ನಗರದ ಪೊಲೀಸ್ ಠಾಣೆ ಎದುರುಗಡೆ ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ಸಂಘಟನೆಯ ರಾಜ್ಯ ಅಧ್ಯಕ್ಷರು ಆದ ಡಾಕ್ಟರ್ ಮಲಕಪ್ಪ ಬಾಗೇವಾಡಿ ಇವರ ನೇತೃತ್ವದಲ್ಲಿ ಅಪಾರ ಜನಸಂಖ್ಯೆಯ ಬೃಹತ್ ಪ್ರತಿಭಟನೆ ನಡೆಯಿತು.
ಮತ್ತು ಅಭಿನಂದನೆ ಕೋರ್ತಾ ಇದ್ದೇನೆ. ವಿಶೇಷವಾಗಿ ಏನಾಗಿದೆಯಪ್ಪ ಅಂದ್ರೆ ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಕೆಲವು ದಿನಗಳ ಹಿಂದೆ ಇದೇ ತಾಲೂಕಿನ ಇಲ್ಲೇ ಒಂದು ಪಕ್ಕದ ಗ್ರಾಮದಲ್ಲಿ ತುಂಬ ಎನ್ನುವ ಗ್ರಾಮದಲ್ಲಿ ಹದಿನಾಲ್ಕು ವರ್ಷದ ದಲಿತ ಬಾಲಕನ ಹತ್ಯೆ ಆಗಿದೆ. ಆದರೂ ಕೂಡ ಸುಮಾರು ದಿನ ಆಯ್ತು, ಸುಮಾರು ದಿನ ಆಯ್ತು, ಪೊಲೀಸ್ ಇಲಾಖೆ ಏನು ಕೆಲಸ ಮಾಡಿಲ್ಲ, ಸರ್ಕಾರ ಏನು ಕೆಲಸ ಮಾಡಿಲ್ಲ. ಯಾಕೆ ಯಾಕೆ ಬಡವರ ಜೊತೆ, ದಲಿತರ ಜೊತೆ, ಹಿಂದುಳಿದವರ ಜೊತೆ ನೀವು ಕಣ್ಣು ಮುಚ್ಚಿ ಆಟ ಆಡ್ತಿದ್ದಾರ? ಯಾಕೆ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ? ಯಾಕೆ ಆರೋಪಿಗಳು ಬಂಧಿಸ್ತಾ ಇಲ್ಲ? ಯಾಕೆ ಆ ನೋವು ನಿಮಗೆ ಆಗಿದೆಯಾ? ಒಂದು ಮಗುವಿಗೆ ಒಂದು ಮಗುವಿಗೆ ಒಂದು ಮಗುವಿಗೆ ಕಳೆದುಕೊಂಡ ತಾಯಿಗೆ ತಂದೆಗೆ ಎಷ್ಟು ನೋವಾಗ್ತಿದೆ. ಇತ್ತಿತ್ತಲಾಗೆ ಬರ್ತಾ ಮುದ್ದೇಬಿಹಾಳದಲ್ಲಿ ಕೂಡ ಒಂದು ದಲಿತ ಹೆಣ್ಣು ಮಗಳ ಮೇಲೆ ಒಂದು ಅತ್ಯಾಚಾರ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ, ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾಕೆ ದಲಿತರು ಸಮಾಜದವರು, ಹಿಂದುಳಿದ ಸಮಾಜದವರು ನೋಲಿತಕ್ಕೆ ಶೋಷಿತ ಆಗ್ತಾರೆ? ಯಾಕೆ ಸರ್ಕಾರ ನಮ್ಮ ಜೊತೆ ಕಣ್ಣು ಮುಚ್ಚಿ ಆಟ ಆಡ್ತಾ ಇದೆ? ಇಷ್ಟು ದಿನ ಆದರೆ ಪೊಲೀಸ್ ಇಲಾಖೆ ಯಾಕೆ ಅವ್ರನ್ನ ಬಂಧಿಸ್ತಾ ಇಲ್ಲ? ಯಾಕೆ ಅವ್ರನ್ನ ಅರೆಸ್ಟ್ ಮಾಡ್ತಾ ಇಲ್ಲ? ಯಾಕೆ? ಏನು ಸಮಸ್ಯೆ ಆಗಿದೆ? ಇದರಿಂದ ಕುತಂತ್ರ ಇದೆನಾ? ಇದರಿಂದ ರಾಜಕೀಯ ಕೈವಾಡ ಇದೆನಾ? ತಮ್ಮ ಮಕ್ಕಳಿಗೆ ಆದ್ರೆ ತಮಗೆ ನೋವಾಗ್ತಿತ್ವಾ? ತಮ್ಮ ಮಕ್ಕಳಿಗೆ ಆದ್ರೆ ತಮಗೆ ನೋವಾಗ್ತಿತ್ವಾ? ಕಳೆದುಕೊಂಡ ತಂದೆ ತಾಯಿಯನ್ನು ಆ ನೋವು ತಮಗೂ ಆಗ್ಬೇಕಾ? ದಯವಿಟ್ಟು ದಯಮಾಡಿ ಇಲ್ಲಿ ಆಗಮಿಸಿದ ಪೊಲೀಸ್ ಇಲಾಖೆಗಳಿಗೆ ಮತ್ತು ಜನಪ್ರತಿನಿಧಿಗಳು ಯಾರಾದ್ರೂ ಇದ್ರೂ ಕೂಡ ಈ ಒಂದು ಪ್ರತಿಭಟನೆ ಮುಖಾಂತರ ಕೂಡಲೇ ಅವರನ್ನು ಬಂಧಿಸಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ಸಾಕಷ್ಟು ಸುಮಾರು ನಮ್ಮ ರಾಜ್ಯಾಧ್ಯಕ್ಷರು ಡಾಕ್ಟರ್ ಮಲ್ಪಣ್ಣ ಬಾಗೇರಿಯವರು, ಸಿದ್ದು ಕಾಕರು, ಅವರಿವರೆಲ್ಲವೇ ಸಾಕಷ್ಟು ಜನ ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಇದು ಬರೇ ಪಿಕ್ಚರ್, ಅಭಿ ಪಿಕ್ಚರ್ ಬಾಕಿ. ಏನಿದೆ ಇದು ಬರೀ ನಾವು ನಾವು ಸಾದಾ ಸೀದಾ ಹೋರಾಟ ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನೀವು ಅವರಿಗೆ ಆರೋಪಿಗಳಿಗೆ ಬಂಧಿಸದಿದ್ದರೆ ಇಳಕಲ್ ತುಂಬಾ ದಂಡು ಬರುತ್ತೆ ಮತ್ತು ಬಹಳ ಉಗ್ರವಾದ ಹೋರಾಟವನ್ನು ಮಾಡುತ್ತಿದ್ದೇವೆ.